ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ ಅಥವಾ ಎ ಪಿ ಎಲ್ ರೇಷನ್ ಕಾರ್ಡ್ ಇದೆಯಾ ಹಾಗಿದ್ರೆ ಈ ಮಿಸ್ ಮಾಡ್ಕೋಬೇಡಿ ಹೌದು ರಾಜ್ಯ ಸರ್ಕಾರದಿಂದ ಹೇಗೆ ನಿಮಗೆ ಪ್ರತಿ ತಿಂಗಳು ಕ್ರೇಷ್ಮಿ ಸ್ಕೀಮ್ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿ ಹಣ ಉಚಿತವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗ್ತಿದೆಯೋ ಅದೇ ರೀತಿ ಎ ಪಿ ಎಲ್ ಅಥವಾ ಬಿಪಿಎಲ್ ರೇಷನ್ ಕಾರ್ಡ್ ಇದ್ದವರಿಗೆ ಅರವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಫ್ರೀ ಆಗಿ ಸಿಗುತ್ತೆ ಹೌದು ಒಂದೇ ಕುಟುಂಬದಲ್ಲಿ ಇರುವ ಹೆಣ್ಣು ಮಕ್ಕಳಿಗೆ ಅರವತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ವರೆಗೆ ಉಚಿತ ಹಣ ಸಿಗುವಂತದ್ದು ಹೌದು ಈ ಒಂದು ವಿಡಿಯೋದಲ್ಲಿ ಎಪಿಎಲ್ ಅಥವಾ ಬಿಪಿಎಲ್ ರೇಷನ್ ಕಾರ್ಡ್ ಇದ್ದವರಿಗೆ ರಾಜ್ಯ ಸರ್ಕಾರ ಉಚಿತವಾಗಿ ಒಂದು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಹಣ ಹೇಗೆ ಸಿಗುತ್ತೆ ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ವಿವರದಲ್ಲಿ ಅರ್ಜಿಯನ್ನ ಸಲ್ಲಿಸುವುದಿಲ್ಲ ಡಾಕ್ಯುಮೆಂಟ್ಸ್ ಗಳು ಏನೇನು ಬೇಕು ಅರ್ಜು ಇರಬೇಕಾದ ಅರ್ಹತೆ ಏನು ಎನ್ನುವ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ ಸೊ ಎ ಪಿ ಎಲ್ ಅಥವಾ ಬಿ ರೇಷನ್ ಕಾರ್ಡ್ ಇದ್ದವರು ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಅರ್ಥ ಆಗುತ್ತೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವದೇ ಒಂದು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಬನ್ನಿ ಶುರು ವಿಡಿಯೋಣ ಇಲ್ಲಿ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ರಾಜ್ಯ ಸರ್ಕಾರದಿಂದ ಕಂಪೀಟ್ ಫ್ರೀ ಆಗಿ ಅರವತ್ತು ಸಾವಿರ ರೂಪಾಯಿ ಸಿಗುತ್ತೆ ಹೌದು ಸ್ನೇಹಿತರೆ ಈ ಮಾತನ್ನ ನಾ ಹೇಳ್ತಿಲ್ಲ ಖುದ್ದಾಗಿ ವಿತ್ ಪ್ರೂಫ್ ಹೇಗೆ ಸಿಗುತ್ತೆ ಯಾರಿಗೆಲ್ಲ ಸಿಗುತ್ತೆ ಎಂದು ಕಂಪಿಟ್ ಮಾಹಿತಿ ತಿಳಿಸ್ಕೊಡ್ತೀನಿ ಯಾವುದು ಸ್ನೇಹಿತರೆ ಈ ಸ್ಕೀಮ್ ನ ಅನುಕೂಲ ಬೆನಿಫಿಟ್ಸ್ ಗಳು ಇನ್ನು ಕೂಡ ಅನೇಕ ಜನರಿಗೆ ಗೊತ್ತಿರುವುದಿಲ್ಲ ಸೊ ಅದಕ್ಕೋಸ್ಕರ ಈ ವಿಡಿಯೋ ಯಾಕೆಂದ್ರೆ ಅನೇಕ ಜನ ಬಡವರು ಕೂಲಿ ಕಾರ್ಮಿಕರು ಇರ್ತಾರೆ ಸೊ ಅವ್ರಿಗಂತಲೇ ರಾಜ್ಯ ಸರ್ಕಾರ ಈ ಸ್ಕೀಮನ್ನು ಲಾಂಚ್ ಮಾಡಿರುವಂಥದ್ದು ಹೌದು ಸ್ನೇಹಿತರೆ ಲೇಬರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವರ ಕುಟುಂಬದವರಿಗೆ ಅರವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಫ್ರೀಯಾಗಿ ಉಚಿತವಾಗಿ ಸಿಗುತ್ತೆ ಕರ್ನಾಟಕ ಸರ್ಕಾರ ಲೇಬರ್ ಕಾರ್ಡ್ ಅಥವಾ ಕಾರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಅಥವಾ ಕುಟುಂಬದವರಿಗೆ ಅರವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಫ್ರೀಯಾಗಿ ಕೊಡ್ತಿದೆ ಹೌದು ಸ್ನೇಹಿತರೆ ಇಲ್ಲಿ ಕರ್ನಾಟಕದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಮದುವೆಯ ಸಹಾಯಧನ ಹೌದು ಮದುವೆ ಆಗೋದಿಕ್ಕೆ ಕಂಪ್ಲೀಟ್ ಆಗಿ ಫ್ರೀ ಆಗಿ ಅಮೌಂಟ್ ಸಿಗುತ್ತೆ ಈ ಅಮೌಂಟ್ ಅವರ ಬ್ಯಾಂಕಿನ ಗೆ ನೇರವಾಗಿ ಡಿ ಬಿ ಟಿ ಮೂಲಕ ಜಮಾ ಆಗುವಂತದ್ದು ಹೌದು ಸ್ನೇಹಿತರೆ ಇಲ್ಲಿ ಮದುವೆಯ ಸಹಾಯಧನ ಈ ಸ್ಕೀಮ್ ಅಡಿಯಲ್ಲಿ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಅಂದ್ರೆ ನೋಂದಾಯಿತ ಕಾರ್ಮಿಕನ ಅಥವಾ ಅವರ ಮಕ್ಕಳ ಮದುವೆಗೆ ಮಂಡಳಿಯಿಂದ ಅರವತ್ತು ಸಾವಿರ ರೂಪಾಯಿ ಸಾಧನವನ್ನು ಪಡೆಯಬಹುದು ಹೌದು ನಿಮಗೆಲ್ಲ ಗೊತ್ತಿರಬಹುದು ಕಟ್ಟಡ ಕೆಲಸ ಮಾಡುವಂತರು ಕೂಲಿ ಕಾರ್ಮಿಕರು ಚರಂಡಿ ಕೆಲಸ ಮಾಡುವಂತರು ಲೇಬರ್ಸು ಸೆಂಟ್ರಿಂಗ್ ಕೆಲಸ ಮಾಡುವಂತರು ಇವರಿಗೆ ಈ ಸ್ಕೀಮ್ನ ಅಡಿಯಲ್ಲಿ ಅರವತ್ತು ಸಾವಿರ ರೂಪಾಯಿ ಫ್ರೀಯಾಗಿ ಸಿಗುತ್ತೆ ಸೊ ಯಾರಿಗೆಲ್ಲ ಸಿಗುತ್ತೆ ಯಾವ ರೀತಿ ಸಿಗುತ್ತೆ ಅಂದ್ರೆ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಮದುವೆ ಆಗಿಲ್ಲ ಅಂದ್ರೆ ಆ ವ್ಯಕ್ತಿಯು ಈ ಸ್ಕೀಮ್ಗೆ ಅರ್ಜಿ ಹಾಕಿ ಅರವತ್ತು ಸಾವಿರ ರೂಪಾಯಿನ ಕಂಪ್ಲೀಟ್ ಫ್ರೀಗೆ ಪಡೆಯಬಹುದು ಅಥವಾ ಆತನಿಗೆ ಮದುವೆ ಆಗಿದ್ರೆ ಹೌದು ಒಂದು ವೇಳೆ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಮದುವೆ ಆಗಿದ್ರೆ ಆತನ ಇಬ್ಬರ ಮಕ್ಕಳ ಮದುವೆಗೆ ಅರವತ್ತು ಸಾವಿರ ರೂಪಾಯಿ ಫ್ರೀಗೆ ಪಡೆಯಬಹುದು ಹೌದು ಒಂದು ಕುಟುಂಬದಲ್ಲಿ ಇಬ್ಬರು ಈ ಸ್ಕೀಮ್ಗೆ ಅರ್ಜಿ ಹಾಕಿ ಅರವತ್ತು ಸಾವಿರ ರೂಪಾಯಿ ಪ್ಲಸ್ ಅರವತ್ತು ಸಾವಿರ ರೂಪಾಯಿ ಟೋಟಲ್ ಆಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಈ ಮದುವೆಯ ಸಜನ ಸ್ಕೀಮ್ ಅಡಿಯಲ್ಲಿ ಕಂಪ್ಲೀಟ್ ಫ್ರೀ ಪಡೆದುಕೊಳ್ಳಬಹುದು ಸ್ನೇಹಿತರೆ ಸೊ ಈ ಸ್ಕೀಮ್ ಗೆ ಅರ್ಜಿ ಹಾಕಲು ಬೇಕಾದ ಅರ್ಹತೆಗಳು ಏನಪ್ಪಾ ಅಂದ್ರೆ ಈ ವ್ಯಕ್ತಿಯು ಈ ಸ್ಕೀಮ್ ಗೆ ಅರ್ಜಿ ಹಾಕುವಂತ ವ್ಯಕ್ತಿಯು ಲೇಬರ್ ಕಾರ್ಡ್ ಅನ್ನು ಪಡೆದುಕೊಂಡು ಕನಿಷ್ಠ ಒಂದು ವರ್ಷ ಆಗಿರಬೇಕು ಹೌದು ಲೇಬರ್ ಕಾರ್ಡ್ ಅಥವಾ ಕಾರ್ ಕಾರ್ಡ್ ಅನ್ನು ಪಡೆದುಕೊಂಡು ಒಂದು ವರ್ಷ ಆದ ಮೇಲೆ ಮದುವೆ ಆಗುವಂತ ವ್ಯಕ್ತಿಯು ಅಥವಾ ಅಥವಾ ಕುಟುಂಬದವರು ಈ ಸ್ಕೀಮ್ ಗೆ ಅರ್ಜಿ ಹಾಕಿ ಒಟ್ಟಾರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಫ್ರೀಗೆ ಪಡೆದುಕೊಳ್ಳಬಹುದು ನಂತರ ಈ ಸ್ಕೀಮ್ ಅಡಿಯಲ್ಲಿ ಒಂದು ಕುಟುಂಬದವರು ಎರಡು ಬಾರಿ ಮಾತ್ರ ಈ ಸ್ಕೀಮ್ ಗೆ ಅರ್ಜಿಯನ್ನು ಹಾಕಬಹುದು ಸ್ನೇಹಿತರೆ ನಂತರ ಈ ಸ್ಕೀಮ್ಗೆ ಅರ್ಜಿ ಹಾಕೋದಕ್ಕೆ ಮದುವೆ ಆದ ಈ ಈ ಉಚಿತವಾಗಿ ಪಡೆದುಕೊಳ್ಳಬಹುದು ಹೌದು ಮದುವೆ ಆದ ಆರು ತಿಂಗಳ ಒಳಗಾಗಿ ನೀವು ಅರ್ಜಿ ಹಾಕಬೇಕು ಹೌದು ಒಂದು ವೇಳೆ ಆರು ತಿಂಗಳು ನಂತರ ಅರ್ಜಿ ಹಾಕಿದ್ರೆ ನಿಮಗೆ ಅಮೌಂಟ್ ಸಿಗೋದಿಲ್ಲ ಹೌದು ನಂತರ ಅರ್ಜಿ ಹಾಕಲು ಬೇಕಾದ ಡಾಕ್ಯುಮೆಂಟ್ಸ್ ಗಳು ಏನಪ್ಪಾ ಅಂದ್ರೆ ವ್ಯಕ್ತಿಯ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಬೇಕಾಗುತ್ತೆ ನಂತರ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಸೊ ಒಂದು ವೇಳೆ ನಿಮ್ಮ ಹತ್ರ ಮ್ಯಾರೇಜ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಈ ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಅರ್ಜಿ ಹಾಕುವುದು ಇಲ್ಲಿ ಹೇಗೆ ಹೇಗೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಆ ವಿಡಿಯೋ ಲಿಂಕ್ ಬೇಕಾದ್ರೆ ಬಾಟಮ್ ಅಲ್ಲಿ ಕೊಟ್ಟಿದ್ದೀನಿ ಆ ವಿಡಿಯೋ ನೋಡ್ಕೋಬಿಟ್ಟು ನೀವು ಈ ಮ್ಯಾರೇಜ್ ಸರ್ಟಿಫಿಕೇಟ್ ಅರ್ಜಿ ಹಾಕಬಹುದು ನಂತರ ಆಧಾರ್ ಕಾರ್ಡ್ ನಂತರ ಮದುವೆ ಆದ ಇನ್ವಿಟೇಷನ್ ಕಾರ್ಡ್ ನಂತರ ಲಾಯರ್ ನ ಒಂದು ಅಫಿಡವಿಟ್ ನಂತರ ಮದುವೆ ಆದ ಫೋಟೋಸ್ ನಂತರ ಎರಡು ಪಾಸ್ಪೋರ್ಟ್ ಅಳಿತ ಫೋಟೋಸ್ ನಂತರ ಬ್ಯಾಂಕಿನ ಪಾಸ್ಬುಕ್ ಸೊ ಆ ಬ್ಯಾಂಕಿನ ಪಾಸ್ಬುಕ್ ನಲ್ಲಿ ಅಕೌಂಟ್ ನಂಬರ್ ಹೆಸರು ಅಡ್ರೆಸ್ ಐ ಪಿ ಎಸ್ ಎಲ್ಲ ಕರೆಕ್ಟ್ ಆಗಿರ್ಬೇಕು ಯಾಕೆಂದ್ರೆ ಇದೇ ಬ್ಯಾಂಕಿನ ಪಾಸ್ಬುಕ್ ಗೆ ಕಾರ್ಮಿಕ ಮಂಡಳಿಯಿಂದ ಅರವತ್ತು ಸಾವಿರ ರೂಪಾಯಿ ಒಬ್ಬರಿಗೆ ಇಬ್ಬರಿಗಂತೆ ಒಂದ್ ರೂಪಾಯಿ ಇದೇ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುವಂತದ್ದು ಸ್ನೇಹಿತರೆ ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ ಗಳು ಈ ಮದುವೆಯ ಸಾಧನ ರೂಪಾಯಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಮೌಂಟ್ ಪಡೆದುಕೊಳ್ಳಬೇಕಾಗುತ್ತೆ ಸ್ನೇಹಿತರೆ ಸೊ ಹಾಗಾದ್ರೆ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಒಂದು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಅಮೌಂಟ್ ಅನ್ನು ಪಡೆದುಕೊಳ್ಳುವುದು ಎಲ್ಲಿ ಅಂದ್ರೆ ಸ್ನೇಹಿತರೆ ನಿಮ್ಮ ಹತ್ತಿರದ ಕಾರ್ಮಿಕ ಇಲಾಖೆ ಅಲ್ಲಿ ಹೋಗ್ಬಿಟ್ಟು ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ಮಾಡಿಬಿಟ್ಟು ಈ ಅಮೌಂಟ್ ಅನ್ನು ಪಡೆದುಕೊಳ್ಳಬಹುದು ಸೊ ಆದರೆ ಈ ಎಮೌಂಟ್ ಯಾವ ರೀತಿ ಸಿಗುತ್ತೆ ಅಂದ್ರೆ ಸ್ನೇಹಿತರೆ ಈ ಅಮೌಂಟ್ ನಿಮಗೆ ನೀವು ಕೊಟ್ಟಿರುವಂತಹ ಬ್ಯಾಂಕಿನ ನ ಪಾಸ್ಬುಕ್ ನೇರವಾಗಿ ಡಿ ಬಿ ಟಿ ಮೂಲಕನೇ ಜಮಾ ಆಗುವಂತದ್ದು ಸೊ ಈ ರೀತಿಯಾಗಿ ಲೇಬರ್ ಕಾರ್ಡ್ ಒಂದಿರುವ ವ್ಯಕ್ತಿಯು ಅಥವಾ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಕರ್ನಾಟಕದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕನ್ನಡ ಮಂಡಳಿ ವತಿಯಿಂದ ಸಿಗುವಂತಹ ಈ ಮದುವೆಯ ಸಾಧನ ಸ್ಕೀಮ್ ಅರ್ಜಿ ಹಾಕಿ ಅಮೌಂಟ್ ಅನ್ನು ಕಂಪ್ಲೀಟ್ ಫ್ರೀ ಪಡೆದುಕೊಳ್ಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಎಲ್ಲಾ ಸ್ನೇಹಿತರು ಬಂಧು ಬಳಗ ಎಲ್ಲರಿಗೂ ನಿಮ್ಮ ಫೇಸ್ಬುಕ್ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ಯಾಕೆಂದ್ರೆ ಅನೇಕ ಬಡವರು ಕೂಲಿ ಕಾರ್ಮಿಕರು ಅವರಿಗೆ ಈ ಸ್ಕೀಮ್ ಇದೆ ಅಂತ ಕೂಡ ಗೊತ್ತಿರುವುದಿಲ್ಲ ಸೊ ಆದ್ರಿಂದ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕಟ್ಟು ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್